ಒಂದ್ಸಲ ನಾನು ಈ ಗಿಡವನ್ನು 100 ಕೋಟಿ ಆಸ್ತಿ ಇರುವವರ ಮನೆ ಮುಂದೆ ನೋಡಿದೆ. ಅದಾದ ನಂತರ ನಮ್ಮ ಸ್ನೇಹಿತರ ಮನೆ ಮುಂದೆ ಕೂಡ ನೋಡಿದೆ. ಆಗ ಕೇಳಿದೆ ಈ ಗಿಡದ ಮಹತ್ವ ಏನು ಅಂತ. ಅವನು ಅದೇನೋ ಗೊತ್ತಿಲ್ಲ, ಈ ಗಿಡ ನಾಟಿ ಮಾಡಿದವಾಗ್ಲಿಂದ ಮನೆ ಮುಂದೆ ಸಾಲಗಳು ಕಡಿಮೆ ಆಗಿದೆ ಅಂತ. ನನ್ನ ಸ್ನೇಹಿತನ ಸಾಲ ಸರಿಸುಮಾರು 40 ಲಕ್ಷ ಇತ್ತು. ಈಗ ಸದ್ಯಕ್ಕೆ ಎಲ್ಲ ಸಾಲವನ್ನು ಕ್ಲಿಯರ್ ಮಾಡಿಕೊಂಡು ನೆಮ್ಮದಿಯಾಗಿದ್ದಾನೆ. ಆನಂತರ ನಾನು ಕೂಡ ನಮ್ಮ ಮನೆ ಮುಂದೆ ಹಾಕಿದೆ. ಈ ಗಿಡವನ್ನು ನಾಟಿ ಮಾಡಿದವಾಗ್ಲಿಂದ ಅದೇನೋ ಒಂಥರ ಪಾಸಿಟಿವ್ ಎನರ್ಜಿ ಮತ್ತು ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ಆಗ್ ಬರ್ತಿದೆ ಅಂತ ಹೇಳ್ಬೋದು. ಈ ಗಿಡದ ಹೆಸರು ಕೆಲವು ಕಡೆ ಹೇಳೋ ಹಾಗೆ ಸರ್ವಸಿದ್ಧಿ ಅಂತ ಕರೀತಾರೆ. ಇದನ್ನ ಯಾವ ರೀತಿ ನಾಟಿ ಮಾಡೋದು ಅಂದ್ರೆ, ನೆಕ್ಸ್ಟ್ ಟೈಮ್ ಈ ಗಿಡ ಎಲ್ಲಾದ್ರೂ ಕಂಡ್ರೆ ಜಸ್ಟ್ ಒಂದು ಅದರ ಸ್ಟೆಮ್ ಅನ್ನ ಕಿತ್ಕೊಂಡು, ಅಂದ್ರೆ ಒಂದು ಕಡ್ಡಿಯನ್ನ ಕಿತ್ಕೊಂಡು ಬೇರಿನ ಸಮೇತ ನಿಮ್ಮ ಮನೇಲಿ ಹೋಗಿ ನಾಟಿ ಮಾಡಿದ್ರೆ ನಿಮಗೆ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ನಂಬ್ತೀನಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ತುಂಬಾ ಜನರನ್ನ ಮಾತಾಡ್ಸಿದ್ದೀನಿ. ಈ ಗಿಡ ಯಾರ್ಯಾರ ಮನೆ ಮುಂದೆ ಇದೆಯೋ ಅವರೆಲ್ಲರಿಗೂ ಕೂಡ ಮ್ಯಾಕ್ಸಿಮಮ್ ಒಳ್ಳೇದೇ ಆಗಿದೆ. ಮತ್ತೆ ಎಲ್ಲಿ ನಾಟಿ ಮಾಡಬೇಕು ಅಂದ್ರೆ ನಿಮ್ಮ ಮನೆ ನೇರವಾಗಿ, ಅಂದ್ರೆ ನಿಮ್ಮ ಬೆಳಗ್ಗೆ ಎದ್ದು ಈ ಗಿಡವನ್ನ ನೋಡೋ ರೀತಿ ನಾಟಿ ಮಾಡಿ, ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾರಾದ್ರೂ ಈ ಗಿಡವನ್ನ ಬೆಳೆದಿದ್ರೆ ನಿಮ್ಗೆ ಯಾವ ರೀತಿ ಒಳ್ಳೇದಾಯ್ತು ಅಂತ ಕಮೆಂಟ್ ಮಾಡಿ. ಮತ್ತೆ.